ಋಣಾನುಬಂಧ ಅಧ್ಯಾಯ ಹದಿನೆಂಟು. ಹಿಂದಿನ ಸಂಚಿಕೆಯಲ್ಲಿ ಮಿಂಚುಗೆ ಜ್ವರ ಬಂದು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದರು ಪದ್ಮನಾಭ್. ನಂತರ ಸನ್ನಿಧಿಗೆ ಕಾಲ್ ಮಾಡಿ ವಿಷಯ ಮುಟ್ಟಿಸಿದ್ರು. ಸನ್ನಿಧಿ ಹಾಸ್ಪಿಟಲ್ಗೆ ಬಂದು ಮಿಂಚುನ ನೋಡಿ ಅಪ್ಪಿ ಜೋರಾಗಿ ಅತ್ತು ಅತ್ಯಮೂಲ್ಯವಾದ ಮುತ್ತು ಸಿಕ್ಕಷ್ಟು ಖುಷಿಯಾಗಿತ್ತು. ನಂತರ ಪದ್ಮನಾಭ್ ಕಡೆ ನೋಡಿ, ಇನ್ಮುಂದೆ ಮಿಂಚು ನನ್ನ ಜವಾಬ್ದಾರಿ ಮಾವ, ನಾನು ಮಿಂಚುನ ದತ್ತು ತಗೊಳ್ಳೋ ನಿರ್ಧಾರ ಮಾಡಿದ್ದೀನಿ. ಕಾರುಣ್ಯನ ಹೇಗೆ ಒಪ್ಪಿಸ್ತೀರೋ ನಿಮಗೆ ಬಿಟ್ಟಿದ್ದು, ಆದರೆ ನನಗೆ ಮಿಂಚು ಮಾತ್ರ ಬೇಕೇ ಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿ ಮಿಂಚುವನ್ನು ಕರ್ಕೊಂಡು ತನ್ನ ಹೋಟೆಲ್ ರೂಮ್ಗೆ ಹೋದ್ಲು ಸನ್ನಿಧಿ. ಒಂದು ದಿನ ರಜಾ ಮುಗಿಸಿ ಆಫೀಸ್ಗೆ ಬರೋ ಸನ್ನಿಧಿಗೆ ಬಿಗ್ ಸರ್ಪ್ರೈಸ್ ಜೊತೆಗೆ ಶಾಕ್ ಕೂಡ ಕಾದಿತ್ತು. ಯಾಕಂದರೆ ವೈಭವ್ ಒಂದು ಫುಲ್ಲಿ ಫರ್ನಿಶ್ಡ್ ಫ್ಲ್ಯಾಟ್ನ ಕಂಪನಿಯಿಂದ ಸನ್ನಿಧಿಗೆ ಕೊಟ್ಟಿದ್ದ. ಸನ್ನಿಧಿ ಸ್ವಾಭಿಮಾನಿ, ಹಾಗಾಗಿ ಅವಳ ಸ್ವಾಭಿಮಾನ ಅಡ್ಡ ಬರುತ್ತೆ ಅನ್ನೋ ವಿಷಯಕ್ಕೆ ನಿಮ್ಮ ಸ್ಯಾಲರಿಯಲ್ಲಿ ಪ್ರತಿ ತಿಂಗಳು ದುಡ್ಡನ್ನು ಡಿಡಕ್ಟ್ ಮಾಡ್ತೀನಿ ಅಂತ ಹೇಳಿ ಆ ಫ್ಲ್ಯಾಟ್ನ ಕೀ ಕೊಟ್ಟಿದ್ದ ಸನ್ನಿಧಿಗೆ. ಸನ್ನಿಧಿಗೆ ಆ ಫ್ಲ್ಯಾಟ್ ನೋಡಿ ತುಂಬಾ ಖುಷಿಯಾಗಿತ್ತು. ವೈಭವ್ಗೆ thanks ಹೇಳಿ ತನ್ನ ಹೋಟೆಲ್ ರೂಮನ್ನು ಅದೇ ದಿನ ವೆಕೆಟ್ ಮಾಡಿ ಹೊಸ ಫ್ಲ್ಯಾಟ್ಗೆ ಬರ್ತೀನಿ ಅಂತ ಹೇಳಿ ಅರ್ಧ ದಿನ ರಜೆ ಹಾಕಿ ಹೋಟೆಲ್ಗೆ ಹೊರಡ್ತಾಳೆ. ಮಿಂಚು ಕೂಡ ರೂಮಲ್ಲಿ ಗಲಾಟೆ ಮಾಡದೆ ಟಿ ವಿ ನೋಡ್ತಾ ಕೂತಿದ್ಲು. ಹೋಟೆಲ್ಗೆ ಬಂದ ಸನ್ನಿಧಿ ಮಿಂಚು ಹತ್ರ ಬಂದು, ಇವತ್ತು ನಮ್ಮ ಹೊಸ ಮನೆಗೆ ಹೋಗ್ತಾ ಇದ್ದೀವಿ ಮಿಂಚು ಅಂತ, ಇನ್ನು ಮುಂದೆ ನೀನು ಆ ಶಾಲೆ ಬಿಟ್ಟು ಬೇರೆ ಶಾಲೆಗೆ ಹೋಗು, ನಮಗೆ ಯಾರು ಕೂಡ ಏನು ಮಾಡಲ್ಲ ಆಯಿತಾ ಅಂತ ಅಂದರೆ, ಸನ್ನಿ ಸನ್ನಿ ಅಂತ ತನ್ನ ಪುಟ್ಟ ಕೈಯಲ್ಲಿ ಸನ್ನಿಧಿಯ ಮುಖವನ್ನು ಹಿಡಿದು, ಇನ್ನು ಮುಂದೆ ನನ್ನ ಅಮ್ಮ ನನ್ನನ್ನು ಹುಡುಕೊಂಡು ಬರಲ್ಲ ಅಲ್ವಾ ಸನ್ನಿ, ನನಗೆ ಆ ಮನೆಗೆ ಕರ್ಕೊಂಡು ಹೋಗಿ ಹೊಡೆಯೋದಿಲ್ಲ ಅಲ್ವಾ ಸನ್ನಿ ಅಂತ ಹೇಳುವಾಗ ಮಿಂಚು ಕಣ್ಣಲ್ಲಿ ನೀರನ್ನು ನೋಡಿದ ಸನ್ನಿಧಿ, ಇಲ್ಲ ಮಿಂಚು, ಇನ್ಮುಂದೆ ನಮ್ಮಿಬ್ಬರ ನಡುವೆ ಯಾರೇ ಬಂದರೂ ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಆಯಿತಾ, ನನಗೆ ನೀನು ಮತ್ತು ನಿನಗೆ ನಾನು ಅಷ್ಟೇ ನಮ್ಮ ಜೀವನ ಅಂತ ಮಿಂಚುನ ಬಿಗಿಯಾಗಿ ಅಪ್ಪಿ, ಇನ್ಮುಂದೆ ಮಿಂಚು ನನ್ನ ಜೀವನ ಅಷ್ಟೇ ಅಂತ ದೃಢ ನಿರ್ಧಾರ ಮಾಡಿದ್ಲು ಸನ್ನಿಧಿ. ಸನ್ನಿಧಿ ಈ ಥರ ನಿರ್ಧಾರ ಮಾಡಿದ್ರೆ ನಮ್ಮ ಹುಡುಗನ ಕತೆ ಏನು? ಹೀರೋ ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮ ಹೀರೋ ನಿಮಗೂ ಗೊತ್ತು. ಸ್ವಲ್ಪ ದಿನದಲ್ಲೇ ಸನ್ನಿಧಿ ಹತ್ರ ಬಂದು ಅವನ ಹುಡುಕಾಟ ಮತ್ತು ಸನ್ನಿಧಿಯ ತಂದೆ ತಾಯಿ ಆಸೆ ಕೂಡ ಹೇಳ್ತಾನೆ.
ಸನ್ನಿಧಿ ಮಿಂಚುವನ್ನು ಕರ್ಕೊಂಡು ಹೊಸ ಫ್ಲ್ಯಾಟ್ಗೆ ಬರೋವಾಗ ಸ್ವಲ್ಪ ರೇಷನ್ ಕೂಡ ತಂದು ವೈಭವ್ಗೆ ಕಾಲ್ ಮಾಡ್ತಾಳೆ. ವೈಭವ್ ಸನ್ನಿಧಿ ಮನೆಗೆ ಬಂದಾಗ ಅವನನ್ನು ಖುಷಿಯಿಂದಾನೇ ಸ್ವಾಗತಿಸಿದ್ಲು. ಮಿಂಚು ಸನ್ನಿಧಿ ರೂಮಲ್ಲಿ ವಿಡಿಯೋ ನೋಡ್ತಾ ಕೂತಿದ್ಲು. ಸನ್ನಿಧಿ ಮಿಂಚುನ ಕರ್ಕೊಂಡು ಅಡುಗೆ ಮನೆಗೆ ಬಂದು ಹಾಲನ್ನು ಉಕ್ಕಿಸಿ ವೈಭವ್ಗೆ ಹಾಲನ್ನು ಕೊಟ್ಟು, ಮಿಂಚು ಜೊತೆ ಮಾತಾಡ್ತಾ ಇರಿ, ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾಳೆ ಸನ್ನಿಧಿ. ಆದರೆ ವೈಭವ್ಗೆ ಈ ಮಿಂಚು ಯಾರು ಅಂತ ಅರ್ಥ ಆಗಬೇಕು ಅಲ್ವಾ? ಸನ್ನಿಧಿ ಹತ್ರ ಕೇಳೋಕ್ಕೂ ಆಗ್ತಾ ಇಲ್ಲ. ಆದರೂ ಧೈರ್ಯ ಮಾಡಿ ಮಿಂಚುಗೆ ಆಟ ಆಡೋಕ್ಕೆ ತನ್ನ ಮೊಬೈಲ್ ಕೊಟ್ಟು ಕಿಚನ್ ಕಡೆ ಬಂದು ಸನ್ನಿಧಿ ಅಂತ ಮೃದುವಾದ ಧ್ವನಿಯಲ್ಲಿ ಕರೀತಾನೆ ವೈಭವ್. ಬಿಸಿ ನೀರನ್ನು ಪಲಾವ್ ಕುಕ್ಕರ್ಗೆ ಹಾಕುವಾಗ ಬೆಚ್ಚಿ ಬಿದ್ದ ಸನ್ನಿಧಿ ತನ್ನ ಕೈ ಮೇಲೆ ಬಿಸಿ ನೀರನ್ನು ಹಾಕೋತಾಳೆ. ತಕ್ಷಣ ಸನ್ನಿಧಿ ಹತ್ರ ಬಂದು ಅವಳ ಕೈಯನ್ನು ತಗೊಂಡು, ನೋಡ್ಕೊಂಡು ಕೆಲಸ ಮಾಡೋದಲ್ವ ಸನ್ನಿಧಿ ಅಂತ ಹೇಳ್ತಾ ಆ ಗಾಯದ ಮೇಲೆ ಊದ್ತಾನೆ. ಅಲ್ಲೇ ಇದ್ದ ಜೇನುತುಪ್ಪವನ್ನು ತೆಗೆದು ಅವಳ ಕೈಗೆ ಸವರ್ತಾನೆ. ನಂತರ ಉರಿ ಕಮ್ಮಿ ಆಯ್ತಾ ಅಂತ ಮೃದುವಾಗಿ ಕೇಳ್ತಾನೆ ವೈಭವ್. ಸರ್ I am okay ಅಂತ ಅಂತಾಳೆ ಸನ್ನಿಧಿ. ಬಿಸಿ ನೀರು ಸ್ವಲ್ಪ ಮಾತ್ರ ಬಿಸಿ ಮಾಡಿದ್ದೆ ಅಷ್ಟೆ, ಚರ್ಮ ಸುಟ್ಟಿಲ್ಲ ಅಂತ ತನ್ನ ಕೈಯನ್ನು ಒಮ್ಮೆ ತೋರಿಸ್ತಾಳೆ. ಆಗ ವೈಭವ್ಗೆ ಸಮಾಧಾನ ಆಗಿದ್ದು. ವೈಭವ್ ಮುಖದಲ್ಲಿ ಗಾಬರಿ ಮಾತ್ರ ಸ್ಪಷ್ಟ. ಅದನ್ನು ಅರಿತ ಸನ್ನಿಧಿ ತನ್ನ ಬೊಗಸೆಯಲ್ಲಿ ವೈಭವ್ನ ಮುಖವನ್ನು ಹಿಡಿದು, ಯಾಕೆ ಸರ್ ನಾನಂದರೆ ಇಷ್ಟೊಂದು ಕೇರ್ ಮಾಡ್ತೀರಾ? ನೀವು ಅಂದ್ಕೊಂಡಷ್ಟು ನನ್ನ ಬ್ಯಾಕ್ಗ್ರೌಂಡ್ ಈಸಿ ಇಲ್ಲ, ನನ್ನನ್ನು ಅತಿಯಾಗಿ ಕೇರ್ ಮಾಡಬೇಡಿ ಸರ್ ಅಂತ ಹೇಳಿ ಅಡುಗೆ ಮಾಡೋ ಕಡೆ ಗಮನ ಹರಿಸ್ತಾಳೆ ಸನ್ನಿಧಿ. ವೈಭವ್ಗೆ ಸನ್ನಿಧಿಯ ಬಿಹೇವಿಯರ್ ನೋಡಿ ತುಂಬ ದೊಡ್ಡ ಆಘಾತ ಆಗಿತ್ತು. ಆದರೂ ಸುಧಾರಿಸ್ಕೊಂಡ. ನಂತರ ಸನ್ನಿಧಿ ಬಿಸಿ ಬಿಸಿ ಪಲಾವ್ ಮಾಡಿ ಅದರ ಜೊತೆ ಜಾಮೂನ್ ಕೂಡ ಮಾಡಿದ್ಲು. ಅದನ್ನು ಮೂರೂ ಜನ ತಿಂದು ಮುಗಿಸಿ ಮಿಂಚುವನ್ನು ಮಲಗಿಸಿ ಮತ್ತೆ ವೈಭವ್ ಹತ್ರ ಬಂದ ಸನ್ನಿಧಿ ಸರ್ ಅಂತ ಕರೀತಾಳೆ. ವೈಭವ್ ಎದ್ದು ನಿಂತು ತನ್ನ ಪ್ಯಾಂಟ್ ಪಾಕೆಟ್ನಲ್ಲಿ ಎರಡೂ ಕೈಗಳನ್ನು ಇಡ್ತಾ, ನಾನಿನ್ನು ಹೊರಡ್ತೀನಿ ಸನ್ನಿಧಿ ಅಂತ ಹೇಳಿದಾಗ ಏನೊಂದು ಮಾತಾಡದೆ ಸರಿ ಸರ್ ಅಂತ ಹೇಳ್ತಾಳೆ. ವೈಭವ್ ಬಾಗಿಲವರೆಗೂ ಹೋಗಿ ಮತ್ತೆ ವಾಪಸ್ ಬಂದು ಸನ್ನಿಧಿಯನ್ನು ಗಟ್ಟಿಯಾಗಿ ಅಪ್ಪಿ, ಸದ್ಯದಲ್ಲೇ ನಿಮಗೆ ಗೊತ್ತಿಲ್ಲದ ಕಟು ಸತ್ಯವೊಂದು ತಿಳಿಯುತ್ತೆ ಸನ್ನಿಧಿ, ಬಿ ಸ್ಟ್ರಾಂಗ್ ಅಂತ ಹೇಳಿ ಮತ್ತೆ ಸನ್ನಿಧಿಯ ಮುಖವನ್ನು ನೋಡದೆ ತನ್ನ ಮನೆ ಕಡೆ ಗಾಡಿ ಡ್ರೈವ್ ಮಾಡ್ತಾನೆ ವೈಭವ್. ಸನ್ನಿಧಿಗೆ ವೈಭವ್ ಮಾತು ಕೇಳಿ ಆಶ್ಚರ್ಯದ ಜೊತೆಗೆ ಕುತೂಹಲ ಕೂಡ ಹೆಚ್ಚಾಗಿತ್ತು. ನನಗೆ ಯಾವ ಕಟು ಸತ್ಯ ಗೊತ್ತಾಗಬೇಕು ಅಂತ ಯೋಚನೆ ಮಾಡ್ತಾ ಮಿಂಚು ಜೊತೆ ಮಲಗಿ ಬೆಳಕು ಹರಿಸ್ತಾಳೆ ಸನ್ನಿಧಿ.
ವೈಭವ್ ಯಾವಾಗಿನ ಹಾಗೆ ತನ್ನ ಆಫೀಸ್ನಲ್ಲಿ ಮೀಟಿಂಗ್ ಮಾಡ್ತಾ ಇದ್ದ. ಆ ಮೀಟಿಂಗ್ನಲ್ಲಿ ಎಲ್ಲರೂ ಇದ್ದರು. ಮೀಟಿಂಗ್ ಕೂಡ ಮುಕ್ಕಾಲು ಭಾಗದಷ್ಟು ಮುಗ್ದಿತ್ತು. ಎಲ್ಲರಿಗೂ ಟೀ ಬ್ರೇಕ್ ಕೊಟ್ಟು ಐದು ನಿಮಿಷದ ನಂತರ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ತನ್ನ ಮೊಬೈಲ್ ತಗೊಂಡು ನೋಡ್ತಾ ಕೂತಿದ್ದ ವೈಭವ್. ಅದರಲ್ಲಿ ಒಂದು ಮೆಸೇಜ್ ನೋಡಿ ಅವನಿಗೆ ತುಂಬಾ ಖುಷಿಯಾಯಿತು. ಸದ್ಯ ನನ್ನ ಪ್ರಾಮಾಣಿಕ ಪ್ರೀತಿಗೆ ಕೊನೆಗೂ ಆ ದೇವರು ಒಂದೇ ಒಂದು ಸಾಕ್ಷಿಯಾದರೂ ಉಳಿಸಿದಾನೆ ಅಂತ ಅಂದ್ಕೊಂಡು ಸನ್ನಿಧಿ ಕಡೆ ನೋಡ್ತಾ ಇದ್ದವನಿಗೆ ಆಗಿದ್ದು ಆಘಾತ. ಸನ್ನಿಧಿ ತಲೆ ಸುತ್ತಿ ಬೀಳೋಕಾದ್ಲು. ನೋಡಿದ ತಕ್ಷಣ ವೈಭವ್ ತನ್ನ ತೆಕ್ಕೆಗೆ ತಗೊಂಡು ಪ್ರತಿಯೊಬ್ಬರನ್ನ ಮೀಟಿಂಗ್ ಹಾಲ್ನಿಂದ ಆಚೆ ಕಳಿಸಿ ಸನ್ನಿಧಿಯನ್ನೇ ನೋಡುತ್ತಾ ಕೂತ್ಕೊಂಡ್ಬಿಟ್ಟ. ನಂತರ ಏನನ್ನೋ ಯೋಚನೆ ಮಾಡ್ತಾ, ಸನ್ನಿಧಿ, ನಾನು ಯಾರು ಅಂತ ನಿಂಗೆ ಗೊತ್ತಿಲ್ಲ, ಆದರೆ ನೀನು ಯಾರು, ಯಾರ ಮಗಳು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು ಕಣೆ ನನ್ನ ಮುದ್ದಿನ ರಾಣಿ. ಆದರೆ ನಿನ್ನ ಜಾಗದಲ್ಲಿ ಬೇರೆ ಯಾರೋ ಇದ್ದಾರೆ. ಅದಕ್ಕೆ ಬೇಕಾಗಿರೋ ಸರಿಯಾದ ಸಾಕ್ಷಿ ನನಗೆ ಸಿಕ್ಕಾಗ ಪ್ರತಿಯೊಂದನ್ನು ಸಹ ಬಯಲಿಗೆ ತರ್ತೀನಿ ಅಂತ ಅವಳ ಮುಖವನ್ನು ಒಮ್ಮೆ ಸವರಿ ಲಘುವಾಗಿ ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟು ನಂತರ ಮುಖದ ಮೇಲೆ ನೀರನ್ನು ಹಾಕಿ ಎಬ್ಬಿಸ್ತಾನೆ. ನಿಧಾನವಾಗಿ ಕಣ್ಬಿಟ್ಟ ಸನ್ನಿಧಿಗೆ ತನ್ನ ಎದುರಿಗೆ ಇದ್ದ ವೈಭವನ್ನ ನೋಡಿ ಸಮಾಧಾನ ಆಗಿತ್ತು. ನಂತರ ಏನನ್ನೋ ನೆನಪು ಮಾಡಿಕೊಂಡ ಹಾಗೆ, ಸರ್ ಮೀಟಿಂಗ್ ಮುಗೀತಾ ಅಂತ ಕೇಳುವಾಗ ಅವಳನ್ನೇ ನೋಡ್ತಾ ಇದ್ದ ವೈಭವ್ ಸೈಲೆಂಟಾಗಿ ತನ್ನ ತುಟಿಗಳನ್ನು ಅರಳಿಸ್ತಾನೆ. ಸನ್ನಿಧಿಯು ತನ್ನ ಮುಖವನ್ನು ಒರೆಸ್ಕೊಳ್ತಾ ಸರ್ ಅಂತ ವೈಭವ್ನನ್ನ ವಾಸ್ತವಕ್ಕೆ ಕರ್ಕೊಂಡು ಬರ್ತಾಳೆ. ಎಚ್ಚರಗೊಂಡ ವೈಭವ್, ಸಾರಿ ಸನ್ನಿಧಿ, ಬೇರೆ ಏನೋ ಯೋಚನೆಯಲ್ಲಿ ಇದ್ದೆ ಅಂತ ಸಮಜಾಯಿಷಿ ಕೊಟ್ಟು ಮೀಟಿಂಗ್ ನಾಳೆಗೆ ಪೋಸ್ಟ್ಪೋನ್ ಆಗಿದೆ, ಟೇಕ್ ರೆಸ್ಟ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ವೈಭವ್. ಮನೆಗೆ ಬಂದ ವೈಭವ್ ಹದವಾದ ಬಿಸಿ ನೀರಲ್ಲಿ ಸ್ನಾನ ಮಾಡ್ತಾ ಇರೋವಾಗ ಸನ್ನಿಧಿಯನ್ನು ನೆನಪು ಮಾಡಿಕೊಂಡು ಶವರ್ ಅಡಿಯಲ್ಲೇ ಪ್ರತಿಷ್ಠಾಪನೆ ಆಗಿರ್ತಾನೆ ವೈಭವ್. ಆದರೆ ಅವನ ಖುಷಿಯನ್ನು ಭಂಗಗೊಳಿಸುವಂತೆ ಎಚ್ಚರಿಸಿದ್ದು ಅಂಜಲಿ ಅನ್ನೋ ಕಾಲ್. ಛೇ ಅಂತ ಗೊಣಗುತ್ತಲೇ ಕಾಲ್ ಪಿಕ್ ಮಾಡಿ ಎಸ್ ಅಂತ ಕೇಳ್ತಾನೆ. ಮಾತಲ್ಲಿ ಗಡಸುತನ ಎದ್ದು ಕಾಣ್ತಾ ಇತ್ತು. ವೈಭವ್, ಇವತ್ತು ನನ್ನ ಗೆಳೆಯ ಮತ್ತು ಗೆಳತಿಯರಿಗೆ ನಿನ್ನನ್ನು ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ಒಂದು ಸಣ್ಣ ಪಾರ್ಟಿ ವ್ಯವಸ್ಥೆ ಮಾಡಿದ್ದೀನಿ, ನೀನು ಬರಲೇಬೇಕು ಅಂತ ಆರ್ಡರ್ ಮಾಡುವ ಹುಡುಗಿಯ ಚರ್ಯೆಗೆ ವೈಭವ್ನ ಮುಖ ಕೆಂಪಾಗಿತ್ತು. ನೋಡು ಅಂಜಲಿ, ನನಗೆ ಆಫೀಸ್ ಟೆನ್ಷನ್ ತುಂಬಾ ಇದೆ. ಅದು ಅಲ್ಲದೆ ನಾನು ಈಗ ನಿನ್ನ ಜೊತೆ ಖಾಲಿ ಕೂತು ಹರಟೆ ಹೊಡಿತಾ ನಿನ್ನ ತುಕಾಲಿ ಫ್ರೆಂಡ್ಸ್ಗಳ ಜೊತೆಗೆ ಟೈಮ್ ವೇಸ್ಟ್ ಮಾಡೋದಕ್ಕೆ ನಾನು ರೆಡಿ ಇಲ್ಲ. ನನಗೆ ನನ್ನದೇ ಆದ ಜವಾಬ್ದಾರಿ ಇದೆ ಅಂತ ಹೇಳಿ ಕರೆಯನ್ನು ಕಟ್ ಮಾಡ್ದ ವೈಭವ್.
ಇತ್ತ ಅಂಜಲಿ ತನ್ನ ಕೋಪವನ್ನು ಮನೆಯಲ್ಲಿ ಇದ್ದ ಸೋಫಾ, ಟೇಬಲ್, ಟಿ ವಿ ಇದರ ಮೇಲೆಲ್ಲ ತೋರಿಸಿ ಆಚೆ ಹೋಗ್ತಾಳೆ. ಛೇ, ಇನ್ನು ಎಷ್ಟು ಅಂತ ನಾನು ಸುಧಾರಿಸ್ಕೋಬೇಕು? ಈ ವೈಭವ್ ನನ್ನ ಪ್ರೀತಿಯನ್ನು ಯಾವಾಗ ನೋಡಿದ್ರೂ ತಿರಸ್ಕಾರ ಮಾಡ್ತಾನೆ ಇರ್ತಾನೆ. ಒಮ್ಮೆ ನನ್ನ ಕುತ್ತಿಗೆಗೆ ವೈಭವ್ ತಾಳಿ ಕಟ್ಟಲಿ, ಆಮೇಲೆ ನನ್ನ ಕೈಗೊಂಬೆ ಮಾಡಿಕೊಳ್ಳಿಲ್ಲ ಅಂದರೆ ನನ್ನ ಹೆಸರು ಅಂಜಲಿನೇ ಅಲ್ಲ. ಮೋಸ ಮಾಡಿ ಆದರೂ ನಾನು ನಿನ್ನನ್ನು ಪಡೆದೇ ತೀರ್ತೀನಿ ಅಂತ ಹಲ್ಲು ಕಟಾಯಿಸಿದ್ಲು ಅಂಜಲಿ. ಸನ್ನಿಧಿ ಕೆಲಸಕ್ಕೆ ಸೇರಿ ಒಂದು ತಿಂಗಳು ಕಳೆದಿತ್ತು. ಆ ದಿನ ಅವಳಿಗೆ ಸಂಬಳ ಕೂಡ ಆಗಿತ್ತು. ಮಿಂಚು ಜೊತೆ ಆಚೆ ಹೋಗಿ ಮಿಂಚುಗೆ ಬಟ್ಟೆ ಕೊಡಿಸಿದ್ಲು. ತಾನು ಸ್ವಲ್ಪ ಬಟ್ಟೆಯನ್ನು ತಗೊಂಡು ನಂತರ ಮಿಂಚು ಇಷ್ಟಪಡೋ ಹಾಗೆ ಪಿಜ್ಜಾ ಕೊಡಿಸಿ ಅವಳನ್ನು ಅಪಾರ್ಟ್ಮೆಂಟ್ಗೆ ಕರ್ಕೊಂಡು ಹೊರಟ್ಲು. ಅದೆಷ್ಟು ಖುಷಿಯಾಗಿದೆಯಾ ಸನ್ನಿಧಿ ನೀನು? ನನಗೆ ಇನ್ನೂ ಕೆಲವು ಸತ್ಯ ಗೊತ್ತಾಗಬೇಕು ಸನ್ನಿಧಿ, ಆಗ ಮಾತ್ರ ನಾನು ಯಾರು ಅಂತ ನಿನ್ನೆದುರುಗಡೆ ಬಂದು ನಿಲ್ಲೋಕೆ ಆಗೋದು ಅಂತ ಮಾತಾಡ್ತಾ ಇದ್ದ ವೈಭವ್. ಸನ್ನಿಧಿಯ ಪ್ರೊಟೆಕ್ಷನ್ಗೆ ಅಂತ ಒಬ್ಬ ಹುಡುಗನನ್ನು ಸನ್ನಿಧಿ ಹಿಂದೆ ಬಿಟ್ಟಿದ್ದ ವೈಭವ್. ಸನ್ನಿಧಿ ಎಲ್ಲೇ ಹೋದರೂ ಅವಳಿಗೆ ರಕ್ಷಣೆ ಜೊತೆಗೆ ಅವಳ ದಿನಚರಿ ಗಮನಿಸೋದು ವೈಭವ್ನ ಕೆಲಸ ಆಗಿತ್ತು. ಮಿಂಚು ಜೊತೆ ಖುಷಿಯಾಗಿರೋ ಸನ್ನಿಧಿ ವಿಡಿಯೋನ ನೋಡಿ ಖುಷಿಯಾಗಿ ನಿದ್ದೆಗೆ ಜಾರ್ದ ವೈಭವ್. ಹಾಗಾದರೆ ವೈಭವ್ಗೆ ಗೊತ್ತಾಗೋ ಸತ್ಯ ಏನು? ಅಂಜಲಿ ಯಾರು? ಅಂಜಲಿಗೂ ವೈಭವ್ಗೂ ಹೇಗೆ ಸಂಬಂಧ? ಇಷ್ಟ ಇಲ್ಲದೇ ಇದ್ರೂ ಅಂಜಲಿ ವೈಭವ್ಗೆ ಯಾಕೆ ಪ್ರೀತಿ ನೆಪದಲ್ಲಿ ಹಿಂಸೆ ಕೊಡೋಕ್ಕೆ ಮುಂದಾಗಿದ್ದಾಳೆ? ಕಾರಣ ಅವನ ಆಸ್ತಿನ? ಮುಂದಿನ ಸಂಚಿಕೆಗಳಲ್ಲಿ ಉತ್ತರ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಋಣಾನುಬಂಧ. ಧನ್ಯವಾದಗಳು.